ನಾವು ಉತ್ತರ ಕರ್ನಾಟಕ ಮಂದಿ ಹೆಚ್ಚು ಕಮ್ಮಿ ದಿನಾ ಅಡುಗೆಗ ಶೇಂಗಾ ಬಳಸ್ತೇವ್ರಿ. ನಾಷ್ಟದಾಗೆ ಆಗಲಿ ಇಲ್ಲ ಪಲ್ಯಗಳ್ದಾಗ ಶೇಂಗಾ ಪುಡಿನೇ ಆಗಲಿ ರೀ. ಅಷ್ಟೇ ಯಾಕ್ರಿ, ಒಣ ಬಾಯ್ಲಿ ತಿನ್ಲಕ್ನು ಭಾಳ ಚಲೋ ಇರ್ತಾವ್ರಿ. ಆದ್ರೆ ಹುರಿದಾದ್ಮೇಲೆ ಸೊಪ್ಪಿ ತೆಗ ಕೆಲಸ ಏನದಲ್ರಿ, ಅದಕ್ಕೆ ನಾ ಇವತ್ತು ಸರಳ ಮಾಡಿ ತೋರಿಸ್ತೀನಿ ಬರ್ರಿ. ನಾ ಏನು ಮಾಡೀನ್ರಿ, ಇಲ್ಲಿ ಒಂದಿಸು ಶೇಂಗಾ ಸ್ವಚ್ಛ ಮಾಡಿ ತೊಗೊಂಡೇನ್ರಿ. ಬಿಸಿಲು ಏನಾರ ಇತ್ತಂದ್ರೆ ಸ್ವಲ್ಪ ಬಿಸಿಲಿಗೆ ಇಟ್ಟು ತಗೋರಿ. ಈಗ ಸದ್ಯ ಮಳೆಗಾಲ ಅದ ರೀ, ಹಿಂಗಾಗಿ ಬಿಸಿಲು ಎಲ್ಲೂ ಇಲ್ರಿ. ಅದಕ್ಕೆ ಏನು ಮಾಡಿರ್ರಿ, ಹಾಗೆ ಈ ಪ್ಯಾನಿನಾಗ ಹಾಕ್ಬಿಟ್ಟಿನ್ರಿ. ಬಿಲ್ಕುಲ್ ಕಮ್ಮಿ ಉರಿನಾಗ ನಾ ಇವಕ್ಕೆ ಹುರ್ಕೋತಾ ಹೋಗ್ತೀನಂತ್ರಿ. ಕೈ ಆಡಿಸ್ಕೊತ ಕೈ ಆಡಿಸ್ಕೊತ ಎಲ್ಲಿನ ತನ ಹುರಿಬೇಕಂದ್ರೆ ಸ್ವಲ್ಪ ಬಣ್ಣ ಇಲ್ಲಿ ಬದಲಾಯಿಸ್ಬೇಕ್ರಿ. ಹಿಂಗಾಗ್ಬೇಕು ನೋಡ್ರಿ. ಇಲ್ಲಿ ಹೆಚ್ಚು ಕಮ್ಮಿನ ಹದಿನೈದು ನಿಮಿಷರ ಹುರಿದೀನ್ರಿ ಸಣ್ಣ ಉರಿದಾಗ. ಅಂದರೆ ಒಳಗಿನ ತನ ಚಲೋ ಹುರಿತಾವ್ರಿ ಮತ್ತು ಟೇಸ್ಟ್ನು ಕೊಡ್ತಾವ್ರಿ. ಸ್ವಲ್ಪ ಆರ್ಯಾವ್ರಿ, ಇಲ್ಲಿ ಪೂರ್ತಿನೂ ಆರ್ಲಾಕ್ ಬಿಡಬಾರ್ದ್ರಿ. ಸ್ವಲ್ಪ ಆರ್ದು ಅಂತಂದ್ರೆ ಏನು ಮಾಡ್ಬೇಕ್ರಿ ಈಗ ಅಂತಂದ್ರೆ ಸೊಪ್ಪಿ ಎಲ್ಲ ಬಿಡಿಸ್ಕೋಬೇಕಾಗ್ತದ್ರಿ. ಈಗ ಶೇಂಗಾದು ಕ್ವಾಂಟಿಟಿ ಜಾಸ್ತಿ ಇತ್ತಂದ್ರೆ ಕೈಲಿ ನಾವು ಸೊಪ್ಪಿ ಬಿಡಿಸೋದು ಸ್ವಲ್ಪ ಕಷ್ಟ ಆಗ್ತದ್ರಿ. ಮಾಡ್ಬೋದು, ಆದ್ರೆ ಏನಾಗ್ತದ್ರಿ, ಕೈ ಉರಿತಾವ್ರಿ. ಆಮೇಲೆ ಅದಕ್ಕೆ ನಾ ಇವತ್ತು ನಿಮಗೆ ಒಂದು ಎರಡು ಮೆಥಡ್ಸು ತೋರಿಸ್ಲತ್ತೀನಿ ರೀ. ಮೊದಲನೇದು ನೋಡ್ರಿ, ಹಿಂಗೆ ಒಂದು ಕಂಟೈನರ್ ತೊಗೋಬೇಕಾಗ್ತದ್ರಿ. ಪ್ಲಾಸ್ಟಿಕ್ ಕಂಟೈನರ ತೊಗೋರಿ, ಇಲ್ಲ ಅಂತಂದ್ರೆ ಗಾಜಿಂದು ಕಂಟೈನರ ತೊಗೋರಿ. ಒಟ್ನಾಗ ಯಾವ್ದಾರ ತೊಗೋರಿ ನಡೀತದ. ಅದ್ರಾಗ ಈಗ ಅರ್ಧಕ್ಕೆ ಶೇಂಗಾ ಹಾಕ್ತೀನಿ ರೀ. ಪೂರ್ತಿ ತುಂಬಾನು ಹಾಕ್ಲಕ್ಕ ಹೋಗ್ಬಾರ್ದು. ಈಗ ಮ್ಯಾಲೆ ಮುಚ್ಚಿ ಏನು ಮಾಡ್ತೀನಿ ನೋಡ್ರಿ, ನಾ ಹೆಂಗೆ ತೋರಿಸ್ಲತ್ತೀನಲ್ರಿ ಹಂಗೆ ಮಾಡ್ಕೋತಾ ಹೋಗ್ರಿ. ಒಂದು ಮೂವತ್ತು ಸೆಕೆಂಡ್ಲಿಂದ ಒಂದು ನಿಮಿಷ ತನಕ ಮಾಡ್ದೇವಂತಂದ್ರೆ ಆರಾಮಾಗಿ ಎಲ್ಲ ಸೊಪ್ಪಿ ಉಚ್ಕೊಂಡು ಬರ್ತಾವ್ರಿ. ನಿಮ್ಗೆ ತೋರಿಸ್ತೀನಿ ಅಂತ ನೋಡ್ರಿ ಎಷ್ಟು ಚಲೋ ಸೊಪ್ಪಿ ಎಲ್ಲ ಬಿಟ್ಟಾವಂತ. ಈಗ ಇದಕ್ಕೆ ಸೈಡಿಗೆ ಇಡ್ತೀನಂತ್ರಿ. ಇನ್ನೊಂದು ಮೆಥಡಿಗ ತೋರಿಸ್ತೀನಂತ. ಒಂದು ಬಟ್ಟೆ ತೊಗೊಂಡೇನ್ರಿ. ಈಗೇನು ಮಾಡ್ತೀನಪ್ಪ ಅಂತಂದ್ರೆ ಈ ಉಳ್ದಿದ್ದೇನು ಹುರಿದಿದ್ದ ಶೇಂಗಾವಲ್ರಿ, ಅವು ಈ ಬಟ್ಟೆ ಮೇಲೆ ಹಾಕ್ತೀನಂತ. ಈಗ ನಾಲ್ಕು ಮೂಲೆಗಳು ತೊಗೊಂಡು ಒಂದೇ ಕಡೆ ಮಾಡಿ ಇವಕ್ಕೆ ಒಂದು ಸ್ವಲ್ಪ ಮಸಾಜ್ ಮಾಡಮಂತ್ರಿ. ಅಂದ್ರೆ ಏನ್ರಿ, ಆರಾಮಾಗಿ ಸೊಪ್ಪಿ ಉಚ್ತಾವ್ರಿ. ಕೈಲಿಂದು ಡೈರೆಕ್ಟಾಗಿ ಮಾಡ್ದೇವಂದ್ರೆ ಕೈ ಉರಿ ಬರ್ತದ್ರಿ. ಹೀಗಾಗಿ ಜಾಸ್ತಿ ಕ್ವಾಂಟಿಟಿ ಇದ್ದಾಗ ನಾವು ಈ ಥರ ಮಾಡಿದ್ರೆ ಭಾಳ ಅಂದ್ರೆ ಭಾಳ ಸರಳಾಗಿ ಸೊಪ್ಪಿ ಎಲ್ಲ ತೆಗಿಬೋದ್ರಿ. ನಿಮ್ಗೆ ತೋರಿಸ್ತೀನಂತ ಎಷ್ಟು ಚಲೋ ಉಚ್ಕೊಂಡು ಬಂದಾವಂತ ನೋಡ್ರಿ. ಒಂದು ಸೊಪ್ಪಿ ಇಲ್ರಿ. ಈಗ ನೋಡ್ರಿ, ಮರದಾಗ ಹಾಕಿ ಕೇರ್ದೇವಂತಂದ್ರೆ ಮನಿ ಎಲ್ಲ ಏನಾಗ್ತದ್ರಿ, ಹಿಂಗೆ ಮೆಸ್ಸಿಯಾಗಿ ಬಿಡ್ತದ್ರಿ. ಮತ್ತು ಕಟ್ಟಿ ಮೇಲೆ ಮಾಡ್ದೇವಂದ್ರೆ ಕಟ್ಟಿನೂ ಮೆಸ್ಸಿಯಾಗಿ ಬಿಡ್ತದ್ರಿ. ಅದಕ್ಕೆ ಅದು ಯಾವುದು ಗೋಜ್ ಬ್ಯಾಡ್ರಿ. ಹಿಂಗೆ ಒಂದು ಜಾರಿ ತೊಗೊಂಡು, ಇದು ಅಂತೂ ಎಲ್ಲರ ಮನೆಗೆ ಇದ್ದೇ ಇರ್ತದ್ರಿ. ಅದ್ರಾಗ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿನಾಗ ಈ ಶೇಂಗಾ ಹಾಕೋತಾ ಹೋಗ್ಬೇಕ್ರಿ. ಮತ್ತು ಜರಡಿ ಹಿಡ್ದಂಗೆ ಈ ಥರ ಮಾಡ್ಕೋತಾ ಹೋಗ್ಬೇಕ್ರಿ. ನಮ್ಮದು ಶೇಂಗಾನು ಸ್ವಚ್ಛ ಆಗ್ತಾವ್ರಿ. ಹಾಗೆ ನಮ್ಮ ಅಡ್ಗೆ ಮನೆ ಮತ್ತು ಕೌಂಟರ್ ಟಾಪ್ನು ಸ್ವಚ್ಛ ಇರ್ತಾವ್ರಿ ಹಿಂಗೆ ಮಾಡೋದ್ರಲಿಂದ. ನೀವು ಒಂದ್ಸಲ ಟ್ರೈ ಮಾಡಿರಿ. ನಿಮಗೆ ಭಾಳ ಮಂದಿಗೆ ಗೊತ್ತಿದ್ದಿರಬೇಕು ಈ ಹ್ಯಾಕ್ಸು, ಆದ್ರೂ ಗೊತ್ತಿಲ್ಲದವರು ಒಂದ್ಸಲ ಟ್ರೈ ಮಾಡಿರಿ. ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ ಹೊಸ ರೆಸಿಪಿ ಇಲ್ಲ ಹೊಸ ಹ್ಯಾಕ್ ತೊಗೊಂಡು ಮತ್ತೆ ಬರ್ತೀನಂತ್ರಿ. Thank you.